ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ, ಎದೆಯ ಸುದೆಯ ಹೀರಿಕೊಂಡು ನಲಿದು ನಗುವ ರೀತಿ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ, ಎದೆಯ ಸುದೆಯ ಹೀರಿಕೊಂಡು ನಲಿದು ನಗುವ ರೀತಿ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ. ಬೆನ್ನು ತಟ್ಟಿ ಗುನುಗುತ್ತಿರುವೆ ಎನ್ನ ತೊಡೆಯು ತೊಟ್ಟಿಲು, ಬೆನ್ನು ತಟ್ಟಿ ಗುನುಗುತ್ತಿರುವೆ ಎನ್ನ ತೊಡೆಯು ತೊಟ್ಟಿಲು. ಬಾನಿನಂಚಿನಲ್ಲಿ ಬಂದ ಶಶಿಯ ಬೆಳಕು ಸುತ್ತಲೂ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ, ಎದೆಯ ಸುದೆಯ ಹೀರಿಕೊಂಡು ನಲಿದು ನಗುವ ರೀತಿ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ. ತನ್ನ ಸಣ್ಣ ಕರಗಳಿಂದ ಬಂಧಿಸಿರುವೆ ಎನ್ನ, ಎನ್ನ ಬಾಳಿನಲ್ಲಿ ಬೆಳಕು ತಂದ ಮುದ್ದು ಚಿನ್ನ. ತನ್ನ ಸಣ್ಣ ಕರಗಳಿಂದ ಬಂಧಿಸಿರುವೆ ಎನ್ನ, ಎನ್ನ ಬಾಳಿನಲ್ಲಿ ಬೆಳಕು ತಂದ ಮುದ್ದು ಚಿನ್ನ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ, ಎದೆಯ ಸುದೆಯ ಹೀರಿಕೊಂಡು ನಲಿದು ನಗುವ ರೀತಿ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ. ಪ್ರೀತಿ ಕರುಣೆ ಸಹನೆಯಿಂದ ಮನಕ್ಕೆ ಸೌಖ್ಯ ಶಾಂತಿಯು, ಕತ್ತಲೆಯಲಿ ಮನವ ಸೆಳೆವ ರಾತ್ರಿ ರಾಣಿ ಗಂಧವು. ಪ್ರೀತಿ ಕರುಣೆ ಸಹನೆಯಿಂದ ಮನಕ್ಕೆ ಸೌಖ್ಯ ಶಾಂತಿಯು, ಕತ್ತಲೆಯಲಿ ಮನವ ಸೆಳೆವ ರಾತ್ರಿ ರಾಣಿ ಗಂಧವು. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ, ಎದೆಯ ಸುದೆಯ ಹೀರಿಕೊಂಡು ನಲಿದು ನಗುವ ರೀತಿ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ.
ಮುತ್ತು ಕೊಡುವೆ ಮಲಗು ಮಗುವೆ, ಬಾಳಿಗೊಂದು ಗುರಿಯಿದೆ, ಅತ್ತು ಕರೆದು ಹೊರಳಬೇಡ, ಅರಿವಿನಿಂದ ಜಯವಿದೆ. ಮುತ್ತು ಕೊಡುವೆ ಮಲಗು ಮಗುವೆ, ಬಾಳಿಗೊಂದು ಗುರಿಯಿದೆ, ಅತ್ತು ಕರೆದು ಹೊರಳಬೇಡ, ಅರಿವಿನಿಂದ ಜಯವಿದೆ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ, ಎದೆಯ ಸುದೆಯ ಹೀರಿಕೊಂಡು ನಲಿದು ನಗುವ ರೀತಿ. ಕಂದ ತನ್ನ ಕಣ್ಣಿನಲ್ಲಿ ತುಂಬಿಕೊಂಡ ಪ್ರೀತಿ.